ಫ್ರೆಂಡ್ಸ್, ಇವತ್ತು ನಾವು ragi mudde ಮಾಡುವ, ಅಂದರೆ ಗಂಟಿಲ್ಲದೆ ಹೇಗೆ ಮಾಡೋದಂತ ನಾನು ನಿಮಗೆ ಕೆಲವೆಲ್ಲ ಟಿಪ್ಸ್ ಸಹಿತ ಹೇಳ್ಕೊಡ್ತೇನೆ. ಅಂದರೆ ಕೆಲವರು ತುಂಬ ಜನರಿಗೆ ಅದರದ್ದೊಂದು ಪ್ರಾಬ್ಲಮ್ ಅಂದರೆ ಗಂಟು ಗಂಟು ಗಂಟಾಗುತ್ತೆ, ಅದು ಚೆನ್ನಾಗಿ ಬರೋದಿಲ್ಲ ಹಾಗೆ ಹೀಗೆ ಅಂತ. ನಮ್ಮಲ್ಲಿ ಕರಾವಳಿ ಕಡೆ ಎಲ್ಲ ಇದಿಲ್ಲ ಜಾಸ್ತಿ, ಆದರೆ ಇದನ್ನು ನಾನು ತುಂಬ ಸಿಂಪಲಾಗಿ ಹೇಗೆ ಮಾಡೋದಂತ ನಾನು ಹೇಳಿಕೊಡ್ತಾ ಇದ್ದೀನಿ. ಅಂದರೆ ನಿಮಗೆ ಈ ಥರ ಮಾಡಿದರೆ ನೀವು ಖಂಡಿತ ಅದರಲ್ಲಿ ಗಂಟೆಲ್ಲ ಏನು ಬೀಳೋದಿಲ್ಲ, ತುಂಬ ಚೆನ್ನಾಗಿ ಆಗುತ್ತೆ. ಇದು ವೆಯ್ಟ್ ಲಾಸಿಗೆ ತುಂಬ ಒಳ್ಳೆಯದಲ್ವ, ಅದರಿಂದ ನಿಮಗೆ ಇವತ್ತು ನಾನು ತುಂಬ ಸಿಂಪಲ್ಲಾಗಿ ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಅದಕ್ಕೆ ನಾನು ಒಂದು ಲೋಟ ಲೋಟದಲ್ಲಿ ತಗೊಂಡಿದ್ದು ಒಂದು ಲೋಟ ರಾಗಿ ಹಿಟ್ಟು, ಆಮೇಲೆ ಎರಡು ಲೋಟ ನೀರು ತಗೊಂಡಿದ್ದೀನಿ. ಒಂದು ಲೋಟ ತಗೊಂಡ್ರೆ ನೀವು ಎರಡು ಲೋಟ, ಅಂದರೆ ಒಂದರ ಒಂದು ಹಿಟ್ಟು ಎಷ್ಟು ತಗೋತೀರ ಅದರ ಡಬಲ್ ನೀರು ತಗೋಬೇಕು. ಸ್ವಲ್ಪ ಜಾಸ್ತಿ ತಗೊಂಡ್ರೂ ಪರವಾಗಿಲ್ಲ, ನಾನು ಎರಡೇ ಲೋಟ ತಗೊಂಡಿದ್ದೇನೆ. ಕೆಲವರು ಹೇಳ್ತಾರೆ ಸ್ವಲ್ಪ ಕಲ್ಲುಪ್ಪು ಹಾಕಿದರೆ ಗಂಟು ಬಿ ಗಂಟು ಗಂಟು ಆಗೋದಿಲ್ಲ ಅಂತ. ನೋಡಿ, ಇವಾಗ ನಾನು ಒಂದು ಪಾತ್ರೆಗೆ ಒಂದು ಲೋಟ ನೀರು ತಗೊಂಡಿದ್ದೇನೆ. ಈಗ ಆ ಒಂದು ಲೋಟ ನೀರು ತಗೊಂಡು ಅದಕ್ಕೆ ಒಂದು ಕಪ್ ಒಂದು ಚಮಚದಷ್ಟು ಹಿಟ್ಟು ಹಾಕೋತಾ ಇದ್ದೇನೆ ನಾನು. ಒಂದು ಚಮಚ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದೇ ಚಮಚ ಹಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅಂದರೆ ಗಟ್ ಗಂಟಿಲ್ಲದೆ. ಅಂದರೆ ಸ್ಟವ್ ಇಡೋದಕ್ಕಿಂತ ಮುಂಚೆನೇ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಬಿಸಿ ಆದರೆ ಅದು ಗಂಟು ಗಂಟೆ ಆಗುತ್ತೆ. ನೋಡಿ, ಫುಲ್ ಇದೆ ಇವಾಗ ಗಂಟೆಲ್ಲ ಹೋಯಿತು, ಚೆನ್ನಾಗಾಗಿದೆ. ಇವಾಗ ಸ್ಟವ್ ಮೇಲೆ ಇಡೋಣ. ಇವಾಗ ಇನ್ನೊಂದು ಪಾತ್ರೆಗೆ ನಾವು ರಾಗಿ ಹಿಟ್ಟು ತಗೊಂಡಿದ್ದೇವಲ್ಲ ಅದನ್ನು ಹಾಕಿ, ಆಮೇಲೆ ಒಂದು ಲೋಟ ನೀರು ಇದೆಯಲ್ಲ ಅದನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಕಲಸಬೇಕು. ಈಗ ಕಲಸಿದ್ವಲ್ಲ ಹಾಗೆ ಗಂಟಿಲ್ಲದಂತೆ ಕಲಸಬೇಕು. ಬೇರೆಯವರೆಲ್ಲ ಹೇಗೆ ಮಾಡ್ತಾರಂದರೆ ಸ್ಟವ್ ಮೇಲೆ ಇಟ್ಟೆ ಅದಕ್ಕೆ ಹಾಕೋದು, ಹುಡಿ ಹಾಕೋದು. ಅದು ಹಾಕಿದ್ರೇ ಸ್ವಲ್ಪ ಗಂಟು ಗಂಟಾಗುತ್ತೆ. ಅದು ಸರಿಯಾಗಿ ಗೊತ್ತಿಲ್ಲ ಅಂದರೆ, ಅಂದರೆ ಮೊದಲನೇ ಸಲ ಮಾಡಿದರೆ ಕೆಲವರಿಗೆ ಗೊತ್ತಿರೋದಿಲ್ಲಲ್ಲ, ಆವಾಗ ಅದರದ್ದು ಗಂಟು ಗಂಟಾಗುತ್ತೆ. ನಾವು ಮೊದಲೇ ಕಲಸಿಟ್ಟೆ ಇಟ್ಟರೆ ಅದು ಗಂಟು ಗಂಟಾಗೋದಿಲ್ಲ. ನೋಡಿ, ಇವಾಗ ಪೂರ್ತಿ ನಾನು ಇದು ಮಾಡಿದ್ದೇನೆ. ಆಮೇಲೆ ನಾವು ಅದಕ್ಕೆ ಸ್ಟವ್ಗೆ ಹ ಅದರಲ್ಲಿ ಪಾತ್ರೆಗೆ ಹಾಕುವಾಗ ಪುನಃ ಒಮ್ಮೆ ಕಲಸಿದರೆ ಆಯಿತು. ಅಂದರೆ ಅದಿಲ್ಲದ್ರೆ ಕೆಳಗಡೆ ಅಲ್ಲಿ ದಪ್ಪ ಉಳಿಯುತ್ತಲ್ಲ, ಅದಕ್ಕೋಸ್ಕರ. ನೋಡಿ, ಚೆನ್ನಾಗಾಗಿದೆ. ಇವಾಗ ಏನು ಒಂದು ಕೂಡ ಗಂಟಿಲ್ಲ ನೋಡಿ ಅದರಲ್ಲಿ. ನೀವು ಕೂಡ ಕಲಸುವಾಗ ಗಂಟಿಲ್ಲದೆ ಕಲಸಬೇಕು, ಅದೇ ತಣ್ಣಗಿನ ನೀರಿಗೆ. ಹಾಗೆ ನಾನು ಇದಕ್ಕೆ ಚಪಾತಿದ್ದು ಲಟ್ಟಣಿಗೆ ತಗೊಂಡಿದ್ದು, ನನ್ನಲ್ಲಿ ಮುದ್ದೆ ಕೋಲಿಲ್ಲ, ಯಾಕಂದರೆ ನಾವು ಮುದ್ದೆ ಎಲ್ಲ ಮಾಡೋದಿಲ್ಲಲ್ಲ. ಇವಾಗ ನೋಡಿ, ಇದು ಸ್ವಲ್ಪ ಬಿಸಿ ಬಿಸಿ ಆಗ್ತಾ ಉಂಟು. ಬಿಸಿ ಆಗುವಾಗ ನಾವು ಸ್ವಲ್ಪ ಕೈ ಆಡಿಸ್ಬೇಕು. ಹಾಗೆ ನಾನು ಒಂದು ಚಮಚ ತುಪ್ಪ ಕೂಡ ಹಾಕೋತಾ ಇದ್ದೇನೆ. ತುಪ್ಪ ಹಾಕೊಳ್ಳೋದು ಯಾಕೆಂದರೆ ಒಂಥರ ನಮ್ಮದು ಮುದ್ದೆ ಸ್ವಲ್ಪ ಶೈನಿಂಗ್ ಆಗುತ್ತೆ, ಚೆನ್ನಾಗಾಗುತ್ತೆ. ನೀವು ಮತ್ತೆ ಕೂಡ ಹಾಕೋಬೋದು, ನಾನು ಒಂದೇ ಚಮಚ ಹಾಕಿದ್ದು. ಇವಾಗ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಅವ್ರದ್ದು ಒಂದು ಟ್ರೆಡಿಷ್ನಲ್ ಆಗಿ ಅವರು ಉಪ್ಪು ಹಾಕೋದಿಲ್ಲ ಮುದ್ದೆಗೆಲ್ಲ, ಆದರೆ ಇವಾಗ ಸ್ವಲ್ಪ ನಮಗೆ ಸಪ್ಪೆ ಸಪ್ಪೆ ಆಗುತ್ತಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೋದು. ಮುದ್ದೆಯನ್ನು ತಿನ್ನುವುದಂದರೆ ನಾವು ಜಗಿದು ತಿನ್ನಲಿಕ್ಕಿಲ್ಲ, ಅದನ್ನು ನುಂಗೋದಲ್ಲ. ನಮ್ಮೂರಲ್ಲೆಲ್ಲ ಅದು ತುಂಬ ಕಷ್ಟ, ನಮಗೆಲ್ಲ ಜಗಿದು ತಿಂದೇ ಅಭ್ಯಾಸ ಅಲ್ಲ, ಹಾಗೆ ನಾವು ಮಾಡೋದಿಲ್ಲ. ಅದೇ ಸ್ವಲ್ಪ ಇದು ಬಿಸಿ ಕುದಿ ಬರಲಿ. ಇವಾಗ ನೋಡಿ ಕುದಿ ಬರ್ತಾ ಉಂಟು. ನಾವು ಇವಾಗ ಕಲಸಿದ್ದೇವಲ್ಲ, ಅದನ್ನು ಇನ್ನೊಮ್ಮೆ ಕಲಸಿಬಿಟ್ಟು ಅದನ್ನು ಸ್ವಲ್ಪ ಸ್ವಲ್ಪವೇ ಹಾಕಬೇಕು. ಹಾಗೆ ಕೈಯಾಡಿಸ್ತಾನೇ ಇರಬೇಕು, ಯಾಕಂದರೆ ಇವಾಗ ಇನ್ನು ಅದು ದಪ್ಪ ಆಗೋದು ಬೇಗ ಅಲ್ವಾ, ಆದ್ದರಿಂದ ನಾವು ಕೈಯಾಡಿಸ್ತಾನೇ ಇರಬೇಕು. ನೀವು ಸಟ್ಟುಕದಲ್ಲಿ ಬೇಕಾದರೂ ಕೈ ಆಡಿಸ್ಬೋದು, ಇಲ್ಲಾಂದರೆ ಚಪಾತಿ ಸ್ಟಿಕ್ ಇದೆಯಲ್ಲ ಅದರಲ್ಲಿ ಕೂಡ ಕೈ ಆಡಿಸ್ತಾ ಇರಬೇಕು.
ನೋಡಿ, ನಾನು ಸ್ವಲ್ಪ ಸ್ವಲ್ಪ ಹಾಕಿ ಕೈ ಆಡಿಸ್ತಾ ಇದ್ದೀನಿ. ಅದು ಬೇಗ ಬೇಯೋದು, ಬೇಗ ದಪ್ಪಾಗ್ತಾ ಬರ್ತಾ ಇದೆ. ನಾವು ಕೈಯಾಡಿಸ್ತಾನೇ ಇರಬೇಕು, ಇಲ್ಲಾಂದರೆ ಅದು ಗಂಟು ಗಂಟಾಗ್ಬೋದು. ಅದಕ್ಕೆ ನಿಮಗೆ ಚಪಾತಿ ಲಟ್ಟಣಿಗೆಯಲ್ಲಿ ಆಗದಿದ್ದರೆ ನೀವು ಸಟ್ಟುಗದಲ್ಲಿ ಕೂಡ ಮಾಡ್ಬೋದು. ನಿಮ್ಮಲ್ಲಿ ಬೇರೆ ಏನಾದರೂ ಇದ್ದರೆ ಅದರಲ್ಲಿ ಕೂಡ ತಿರುಗಿಸ್ತಾನೇ ಇರಬೇಕು. ನೋಡಿ, ಅದು ಬೇಗ ಗಟ್ಟಿಯಾಗ್ತಾ ಬರ್ತಾ ಇದೆ. ನೋಡಿ ನೋಡಿ ಗಟ್ಟಿ ಆಗ್ತಾ ಬಂತು. ಅದು ಐದಾರು ನಿಮಿಷದಲ್ಲಿ ಗಟ್ಟಿ ಆಗಲಿಕ್ಕೆ ಶುರುವಾಗುತ್ತೆ ನಮಗೆ. ಇನ್ನು ನಿಮಗೆ ಕಷ್ಟ ಆಗ್ತಾ ಅಂದರೆ ಅದನ್ನು ನೀವು ಸಟ್ಟುಗದಲ್ಲಿ ಕೂಡ ಮಾಡ್ಬೋದು. ಒಮ್ಮೆ ಪೂರ್ತಿಯಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು, ಗಂಟೆ ಇರಬಾರ್ದು. ಇನ್ನು ನಾವು ಮಿಕ್ಸ್ ಮಾಡೋದ್ರಲ್ಲೇ ಇರೋದು ನೋಡಿ. ಇದರಲ್ಲಿ ಒಂದು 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 ಸ್ವಲ್ಪ ಕೂಡ ಗಂಟಿಲ್ಲ ನೋಡಿ. ಇವಾಗ ನಾವು ಬೆಂದಿದೆ ಅಂತ ನೋಡೋದಕ್ಕೆ ಸ್ವಲ್ಪ ನೀರಲ್ಲಿ ನೀರು ಕೈಗೆ ಮುಟ್ಟಿಸಿ ಅದನ್ನು ನೋಡಿದರೆ ಆಯಿತು. ನೋಡಿ, ನಮಗೆ ಕೈಗೆ ಅಂಟಿದರೆ ಅದು ಬೆಂದಿಲ್ಲ ಅಂತ. ಇದು ಅಂಟುತ್ತಾ ಇಲ್ಲ, ಅದರಿಂದ ಬೆಂದಿದೆ ಅಂತ ಅರ್ಥ. ಇನ್ನೊಂದು ಎರಡು ನಿಮಿಷ ಅದೇ ಆವಿಯಲ್ಲಿ ಅದು ಬೇಯಬೇಕು. ಇವಾಗ ಎರಡು ನಿಮಿಷ ಆಯಿತು. ಇನ್ನು ನಾವೊಂದು ಪ್ಲೇಟಿಗೆ ಸ್ವಲ್ಪ ನೀರು ಹಾಕಿ, ಕೆಲವರೆಲ್ಲ ಎಣ್ಣೆ ಹಾಕ್ತಾರೆ, ಇನ್ನೊಮ್ಮೆ ತಿರುಗಿಸ್ಬೋದು ಬೇಕಾದರೆ. ನಾನು ಸ್ವಲ್ಪ ನೀರು ಹಾಕಿ ಅದೇ ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ಹಾಗೆ ನಾವು ಕೈಯಲ್ಲಿ ಆಮೇಲೆ ಸ್ವಲ್ಪ ಕೈಯಲ್ಲಿ ನೀರೆಲ್ಲ ಇದು ಮಾಡಿಕೊಟ್ಟು ಉಂಡೆ ಕಟ್ಟಿದರೆ ಆಯ್ತು ಅಷ್ಟೇ. ragi mudde ಮಾಡೋದು ನೋಡಿ. ಕೈಗೆ ಸ್ವಲ್ಪ ಬಿಸಿ ಆಗ್ಬೋದು, ಅದರಿಂದ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸ್ವಲ್ಪ ಕೂಡ ಗಂಟಿಲ್ಲ. ನೀವು ಕೂಡ ಒಮ್ಮೆ ಹೀಗೆ ಮಾಡಿ ನೋಡಿ, ತುಂಬಾ ಈಸಿ ಇದೆ ನೋಡಿ. ಇಲ್ಲಾಂದರೆ ನಮಗೆ ಅದನ್ನು ನೀರಿಗೆ ಹಾಕಿ ಅಂತೆ ಅದನ್ನೊಂದು ಐದಾರು ನಿಮಿಷ ಹಾಗೆ ಇಡೋದಂತೆ, ಅದು ಅಲ್ಲಲ್ಲಿ ಬಿಳಿ ಬಿಳಿಯಾಗಿರೋದು, ಅಂಥದ್ದು ಯಾವ ಪ್ರಾಬ್ಲಮ್ ಕೂಡ ಇಲ್ಲ. ನಾವು ಮೊದಲೇ ನಾವು ಅದನ್ನು ಕಲಸಿದರೆ ಈ ಥರ ಚೆನ್ನಾಗಿ ಮುದ್ದೆ ಕಟ್ಬೋದು ನೋಡಿ. ಬಿಸಿ ಬಿಸಿ ಮುದ್ದೆ ಜೊತೆ ಚಿಕನ್ ಸಾರು, ನೈಸ್ ಕಾಂಬಿನೇಷನ್. ಅಂದರೆ ಬಸ್ಸಾರು ನಾನು ಮಾಡಿಲ್ಲ, ಚಿಕನ್ ಸಾರು ಮಾಡಿದ್ದೆ.